ಮಾನ್ಯ ಅಧ್ಯಕ್ಷರು ಸ್ವಾಗತವನ್ನು ಕೋರಿ ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಬೇಕಾಗಿ ವಿನಂತಿ.
ಇವತ್ತಿನ ದಿವಸ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಈ ಒಂದು ಪ್ರತಿಭಟನೆ ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ನೇತೃತ್ವ ಇವತ್ತು ಸಾಗರ್ ಖಂಡ್ರೆ ಅವರು, MP ಅವರು, ಇದನ್ನೇನಂದ್ರೆ ಅವರ ನೇತೃತ್ವದಲ್ಲಿ ನಾವು ಈ ಒಂದು ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ. ಆ ಪ್ರತಿಭಟನೆ ಎಲ್ಲ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಹಿರಿಯರು, ಮುಖಂಡರು, ಕಾರ್ಯಕರ್ತರು, ಮುಂಚೂಣಿ ಘಟಕದ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಕೆಪಿಸಿಸಿ ಎಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲಾ ಪದಾಧಿಕಾರಿಗಳು ಇಲ್ಲಿ ತಾವೆಲ್ಲ ಬಂದಿದ್ರಿ. ತಮ್ಮೆಲ್ಲರಿಗೆ ನಾನು ಇನ್ನೊಂದ್ಸಲ ಸ್ವಾಗತವನ್ನು ಕೋರುತ್ತಾ, ಮಾಧ್ಯಮದ ಮಿತ್ರರು ಕೂಡ ಬಹಳ ಹೊತ್ತಿನಿಂದ ನಮ್ಮ ಜೊತೆಗಿದ್ದಾರೆ, ಅವರಿಗೂ ಕೂಡ ನಾ ಈ ಒಂದು ಪ್ರೊಟೆಸ್ಟ್ಗೆ, ಪ್ರತಿಭಟನೆಗೆ ಸ್ವಾಗತವನ್ನು ಕೋರುತ್ತಾ, ತಮ್ಗೆಲ್ಲ ಗೊತ್ತಿದೆ ಇವತ್ತು ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, DK Shivakumar ಅವರ ಸರ್ಕಾರ ಬಹಳ ಒಳ್ಳೆ ರೀತಿ ನಡೀತಾ ಇದೆ ಅಂತಂದು ಇದು ಹೊಟ್ಟೆ ಕಿಚ್ಚು ಪಡೆದು ಬಿಜೆಪಿ ಅವರು, ಜೆಡಿಎಸ್ ಅವರು ಇದು ಒಂದು ಷಡ್ಯಂತ್ರ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಏನೋ ಒಂದು ದೋಷಾರೋಪಣೆ ಮಾಡಿ ಅವರಿಗೆ ಕೋರ್ಟ್ನಲ್ಲಿ ಏನಾದ್ರೆ ಕೇಸ್ ಹಾಕ್ಲಿಕ್ಕೆ ಏನಾದ್ರು ಇದು ಮಾಡಿಕೊಂಡು ಇವತ್ತು ಗವರ್ನರ್ ಕಡೆಯಿಂದ ಏನಾದ್ರ ಪರ್ಮಿಷನ್ ತಗೊಂಡಿದ್ದಾರೆ, ವಿರೋಧ ಏನಾದ್ರು ಅವ್ರ ಕಡೆ ವಿರೋಧ ವ್ಯಕ್ತಪಡಿಸಲಿಕ್ಕೆ. ಅದನ್ನ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು, ಇಲ್ಲಿದ್ದಂತ ಎಲ್ಲ ಕಾರ್ಯಕರ್ತರು ಅದಕ್ಕೆ ಏನಾದ್ರೂ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಇಷ್ಟಕ್ಕೆ ನಾವು ಬಿಡಂಗಿಲ್ಲ, ಇದು ಏನಾದ್ರು ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇಲ್ಲಿವರೆಗೆ ಏನಾದ್ರೂ ಇದು ನಾವು ಲಡಾಯಿ ನಮ್ದೆಲ್ಲ ಚಾಲು ಇರ್ತದ. ಎಲ್ಲಿವರೆಗೆ ಅವರು ನಮ್ಗೆ ನ್ಯಾಯ ಕೊಡಂಗಿಲ್ಲ ಅಲ್ಲಿವರೆಗೆ ನಾವು ಯಾರು ಏನಾದ್ರು ನಿಂದ್ರಂಗಿಲ್ಲ ಅಂತ ಈ ಒಂದು ಪ್ರತಿಭಟನೆ ಮುಖಾಂತರ ಅವರಿಗೆ ಸಂದೇಶವನ್ನು ನಾವು ಕೊಡ್ತಾ ಇದ್ದೇವೆ. ಈಗ ಮುಂದೆ ನಮ್ಮ ನಾಯಕರ ಏನದಂತರ ಸಂಸದರು ಏನಾದರೂ ತಾವು ತಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಂತ ಅವರಲ್ಲಿ ನಾನು ಮನವಿ ಮಾಡ್ತೀನಿ. ಜೈ ಹಿಂದ್. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಇಲ್ಲಿ ಉಪಸ್ಥಿತರಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ಇಷ್ಟು ಕಡಿಮೆ ಸಮಯದಲ್ಲಿ ತಾವು ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಸೇರಿದ್ದೀವಿ, ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಇವತ್ತು ಬೆಳಿಗ್ಗೆ ರಾಜ್ಯಪಾಲರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸರ್ ಅವರಿಗೆ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಅವರು ಅನುಮತಿ ಕೊಟ್ಟಿದ್ದಾರೆ. ಇದು ಪ್ರಜಾಪ್ರಭುತ್ವದ ವಿರುದ್ಧ ಇದೆ. ಇವಾಗ ಯಾರೇ ಒಬ್ರು ಬಂದು ಅರ್ಜಿ ಕೊಟ್ಟು ಇವ್ರು ಹಿಂಗ್ ಮಾಡಿದ್ದಾರೆ ಹಂಗ್ ಮಾಡಿದ್ದಾರೆ ಅಂತಂದ್ರೆ ಈ ರೀತಿ ಅವ್ರ ಅನುಮತಿ ಕೊಟ್ಟು ಏನ್ ನಾವು 136 ಸೀಟ್ ನಾವು ಗೆದ್ದು ಪ್ರಜಾಪ್ರಭುತ್ವ ನಾವು ಸರ್ಕಾರ ನಡೆಸ್ತಾ ಇದೀವಿ. ಇದಕ್ಕೆ ಯಾವ ರೀತಿ ಬೆಳೆಸ್ಬೇಕು ಅಂತಂಬುದೇ ಬಿಜೆಪಿ ಜೆಡಿಎಸ್ ಅವರು ಯಾವಾಗ್ಲೂ ಪ್ಲಾನ್ ಮಾಡ್ತಾ ಇರ್ತಾರೆ. ನೀವು ಕೂಡ ನೋಡಿದಿರಿ 2018ರಲ್ಲಿ ಮತ್ತೆ ನಮ್ ಸರ್ಕಾರ ಇದ್ದಾಗ ಮತ್ತೆ ಆಪರೇಷನ್ ಕಮಲ ಮಾಡಿ ನಮ್ ಸರ್ಕಾರವನ್ನು ಬೀಳ್ಸಿದ ಕೆಲಸ ಬಿಜೆಪಿ ಅವ್ರು ಮಾಡಿದ್ದಾರೆ. ಇದು ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ನೀವು ನೋಡ್ಬೋದು. ಇವಾಗ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಕೂಡ ಅವ್ರು ಯಾವುದೇ ಎವಿಡೆನ್ಸ್ ಇಲ್ಲ, ಯಾವುದೇ ದಾಖಲಾತಿಗಳಿಲ್ಲ, ಆದ್ರೂ ಅವ್ರಿಗೆ ಜೈಲಿಗೆ ಹಾಕಿ ಎಷ್ಟೋ ತಿಂಗಳು ಅವ್ರು ಜೈಲಲ್ಲೇ ಇದ್ದಾರೆ. ಹೇಮಂತ್ ಸೊರೇನ್ ಜಾರ್ಖಂಡ್ ಅವ್ರ ಮುಖ್ಯಮಂತ್ರಿ, ಅವರಿಗೂ ಕೂಡ ಇದೇ ರೀತಿ ಮಾಡಿದ್ದಾರೆ. ಎಲ್ಲಾ ರಾಜ್ಯಗಳಲ್ಲಿ ಯಾವ್ಯಾವ NDA ಇಲ್ಲ, ಇಂಡಿಯಾ ಗಠಬಂಧನ್ ಯಾವ್ಯಾವ ಸರ್ಕಾರ ನಡೀತಾ ಇದೆ ಅವ್ರ ವಿರುದ್ಧ ಒಂದು ಷಡ್ಯಂತ್ರ ನಡೆಸಿ ಅವರು ಯಾವ ನಾವು ಕಾನೂನುಬದ್ಧವಾಗಿ ಪ್ರಜಾಪ್ರಭುತ್ವ ಪ್ರಕಾರ ನಾವು ಸರ್ಕಾರ ರಚನೆ ಮಾಡಿದ್ವಿ ಜನರ ಬೆಂಬಲದಿಂದ, ಅದನ್ನು ಮತ್ತೆ ತೆಗೆದಾಕ್ಲಕ್ಕೆ ಬಿಜೆಪಿಯವರು ಯಾವಾಗ್ಲೂ ಅವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಇದನ್ನು ನಾವು ಖಂಡಿಸ್ತೇವೆ. ಅದಕ್ಕೆ ನಾವು ಇವಾಗ ಜಿಲ್ಲಾಧಿಕಾರಿಯವರ ಮೂಲಕ ನಾವು ಮಾನ್ಯ ನಮ್ಮ ರಾಷ್ಟ್ರಪತಿಯವರಿಗೆ ಜಿಲ್ಲಾಧಿಕಾರಿಯವರ ಮೂಲಕ ನಾವು ನಮ್ಮ ರಾಷ್ಟ್ರಪತಿಯವರಿಗೆ ನಾವು ಮೆಮೊರಾಂಡಮ್ ಕೊಟ್ಟು 19ನೇ ತಾರೀಕಿಗೆ ರಾಜ್ಯಪಾಲರಿಗೆ ವಾಪಸ್ ನೀವು ವಿಡ್ರಾ ಮಾಡಬೇಕು. ಯಾಕಂತ ಸಾಂವಿಧಾನಿಕ ಒಂದು ಹುದ್ದೆಯಲ್ಲಿದ್ದು ಯಾವುದೇ ಒಂದು ಒತ್ತಡದಿಂದ, ಕೇಂದ್ರ ಬಿಜೆಪಿ ಸರ್ಕಾರದ ಒತ್ತಡದಿಂದ ಈ ರೀತಿ ಅವರ ಅನುಮತಿ ಕೊಡೋದು ಅದು ತಪ್ಪಿದೆ. ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸರ್ ಅವರು 2013ರಿಂದ 18ರವರೆಗೆ ಮತ್ತೆ ಇವಾಗ ಒಳ್ಳೆ ರೀತಿಯ ಆಡಳಿತ ನಾವು ಕೊಡ್ತಾ ಇದೀವಿ. ನಮ್ಮ ಸರ್ಕಾರ ಎಲ್ರಿಗೂ ಸಹಾಯ ಆಗ್ತದೆ. ನಾವು ಏನ್ 5 ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ, ಎಲ್ಲ 5 ಗ್ಯಾರಂಟಿ ಕೂಡ ಮನೆ ಮನೆಗೆ ಮುಟ್ತಾ ಇದೆ. ಅದ್ರ ಜೊತೆ ಯಾವುದೇ ಅಭಿವೃದ್ಧಿ ಕೆಲಸ ನಿಲ್ತಾ ಇಲ್ಲ, ಎಲ್ಲಾ ಅಭಿವೃದ್ಧಿ ಕೆಲಸ ಕೂಡ ಆಗ್ತಾ ಇದೆ. ಇದು ತಾಳಲಾರದೆ ಅವ್ರಿಗೆ ಹೊಟ್ಟೆ ಕಿಚ್ಚಿಂದ ಬಿಜೆಪಿ ಜೆಡಿಎಸ್ ಇವರಿಗೆ ನಾವು ಯಾವ ರೀತಿ ರಾಜಕೀಯವಾಗಿ ಅವರಿಗೆ ನಮಗೆ ಏನು ಅಲ್ಲಾಡಿಸ್ಲಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಕಾನೂನು ಬಾಹಿರವಾಗಿ ಅವ್ರು ಈ ರೀತಿ ಬೇರೆಯವ್ರ ವತಿಯಿಂದ ಯಾವುದೇ ಒಂದು ಅರ್ಜಿ ಕೊಟ್ಟು ಕಾನೂನು ಬಾಹಿರವಾಗಿ ನಮಗೆ ಪ್ರಜಾಪ್ರಭುತ್ವ ವಿರುದ್ಧ ಅವರು ಕೆಲಸ ಮಾಡಿ ನಮ್ಗೆ ಒಂದು ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸರ್ಗೆ ಒಂದು ಅವ್ರ ಹೆಸರಿಗೆ ಒಂದು ಕಳಂಕ ತರಬೇಕಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಇಡೀ ನಮ್ಮ ರಾಜ್ಯದ ಎಲ್ಲಾ ಜನತೆ ಎಲ್ರಿಗೂ ತಿಳಿದಿದೆ ಇದು ಅವ್ರು ಮಾಡೋದು ತಪ್ಪು, ಇದು ನಡೆಯಲ್ಲ ಅಂತ. ಮತ್ತೆ ಮುಂಬರುವ ಯಾವುದೇ ಚುನಾವಣೆ ಇರ್ಬೋದು, ಜನರು ಅವರಿಗೆ ತಕ್ಕ ಪಾಠ ಕಲಿಸ್ತಾರಂತ ಎಂಬುದು ನಮ್ಮೆಲ್ಲರಿಗೂ ನಂಬಿಕೆ ಇದೆ ಅಂತ ನಾನು ಹೇಳಿ ಎಲ್ರಿಗೂ ಮತ್ತೊಂದ್ಸಲ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ.
ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ.
ಸಾಗರ್ ಖಂಡ್ರೆ ಅವರಿಗೆ ಧನ್ಯವಾದಗಳು.
ಧಿಕ್ಕಾರ, ಧಿಕ್ಕಾರ.
ಧನ್ಯವಾದಗಳು ಮಾನ್ಯ ಸಂಸದರಾದ ಸಾಗರ್ ಖಂಡ್ರೆ ಅವರಿಗೆ. ಈಗ ನಮ್ಮ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಶ್ರೀ ಅಮೃತರಾಜ್ ಚಿಂಚೋಳಿ ಅವರು ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತಾರೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, DK Shivakumar ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಸಿದ್ದರಾಮಯ್ಯನವರಿಗೆ, ರಾತ್ರಿ ಯಾರು ಅಡಾಡಿ ಮಾಡಬೇಡ್ರಿ.